Hi friends, welcome to Sri Life Circle. Shri Guru Raghavendra ಸ್ವಾಮಿಯನ್ನು ಪ್ರತಿ ಗುರುವಾರ ವಿಶೇಷವಾಗಿ ಆರಾಧಿಸಲಾಗುತ್ತದೆ. ಗುರುವಾರವನ್ನು ರಾಯರ ದಿನವೆಂದೇ ಕರೆಯಲಾಗುತ್ತದೆ. ಈ ದಿನ ರಾಯರನ್ನು ಪೂಜಿಸಿದರೆ ಜೀವನಕ್ಕೆ ಮಾರ್ಗದರ್ಶನ ದೊರೆಯುವ ಜೊತೆ ನಮ್ಮ ಜೀವನದಲ್ಲಿರುವ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತದೆ. ಗುರುವಾರ ಬಂದರೆ ಸಾಕು, ರಾಯರ ಮಠಗಳಲ್ಲಿ ರಾಯರ ಭಕ್ತರ ದಂಡೇ ಹರಿದು ಬರುತ್ತದೆ. ಇಂತಹ ಗುರುವಾರದ ವಿಶೇಷ ದಿನದಂದು ರಾಯರ ಮಹಿಮಾನ್ವಿತ ಕ್ಷೇತ್ರದ ಬಗ್ಗೆ ತಿಳಿಯೋಣ. ಸಾಮಾನ್ಯವಾಗಿ ರಾಯರ ಆಲಯವೆಂದರೆ ಅಲ್ಲಿ ಬೃಂದಾವನವಿರುತ್ತದೆ. ಬೃಂದಾವನದಲ್ಲೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯನ್ನು ಕಾಣುತ್ತೇವೆ. ಯಾವುದೇ ಮಠಗಳಲ್ಲಿ ವಿಗ್ರಹ ಅಥವಾ ಮೂರ್ತಿಗಳ ರೂಪದಲ್ಲಿ ರಾಯರನ್ನು ಕಾಣಲು ಸಾಧ್ಯವಿಲ್ಲ. ಇಡೀ ಪ್ರಪಂಚದಲ್ಲಿ ಒಂದು ಮಠದಲ್ಲಿ ಮಾತ್ರ ಗುರು ರಾಘವೇಂದ್ರರನ್ನು ಕಲ್ಲಿನ ವಿಗ್ರಹ ರೂಪದಲ್ಲಿ ದರ್ಶಿಸಬಹುದು. ರಾಯರ ಆಲಯ ಕರ್ನಾಟಕದ ವಿಶ್ವವಿಖ್ಯಾತ ದೇವಸ್ಥಾನ ಇರುವ ಪ್ರಾಂತ್ಯದಲ್ಲೇ ಇದೆ. ರಾಯರ ವಿಗ್ರಹ ಇಲ್ಲಿ ನೆಲೆಸಿದ್ದು ಹೇಗೆ, ಎಲ್ಲಿದೆ ಈ ದಿವ್ಯ ಮಠ ಅಂತ ತಿಳಿಯೋಣ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಯ ಆರಾಧನೆಯಿಂದ ಅವರ ಆಶೀರ್ವಾದ ಪಡೆಯೋ ಜೊತೆಗೆ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ. ಮಂತ್ರಾಲಯದಲ್ಲಿರೋ ರಾಘವೇಂದ್ರ ಮಠ ಆಧ್ಯಾತ್ಮಿಕ ಪುಣ್ಯಕ್ಷೇತ್ರಗಳಲ್ಲಿ ಒಂದು. ದೇಶ ವಿದೇಶಗಳಿಂದ ರಾಯರ ದರ್ಶನಕ್ಕೆ ಭಕ್ತರು ಬರುತ್ತಾರೆ. ನಮ್ಮ ದೇಶದಲ್ಲಿ ಎಲ್ಲೇ ರಾಯರ ಆಲಯವಿದ್ದರೂ ಅಲ್ಲಿ ಬೃಂದಾವನವನ್ನು, ಶ್ರೀಕೃಷ್ಣವನ್ನು ದರ್ಶಿಸಬಹುದು. ಪಂಚಲೋಹ ವಿಗ್ರಹ, ಬೆಳ್ಳಿ, ಚಿನ್ನ ಹಾಗೂ ಫೋಟೋಗಳ ಮೂಲಕ ರಾಯರ ಪ್ರತಿಮೆ ಕಾಣಬಹುದು. ಆದರೆ ಎಲ್ಲೂ ದೇವರ ವಿಗ್ರಹಗಳಂತೆ ರಾಯರನ್ನು ಕಾಣಲು ಸಾಧ್ಯವಿಲ್ಲ. ರಾಯರನ್ನ ಕಲಿಯುಗ ಪ್ರತ್ಯಕ್ಷ ದೈವ ಎಂತಲೇ ಭಕ್ತರು ಕರೆಯುತ್ತಾರೆ. ಪವಾಡ ಪುರುಷ ರಾಘಪ್ಪನ ನೆನೆದರೆ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಬೃಂದಾವನ ಮೂಲಕ ದರ್ಶನ ನೀಡೋ ರಾಯರನ್ನು ಆರಾಧಿಸುವ ಭಕ್ತರು ಇಲ್ಲೊಂದು ಊರಲ್ಲಿ ರಾಯರ ಮೂರ್ತಿಯನ್ನೇ ದರ್ಶಿಸಬಹುದು. ಮೈಸೂರು ಜಿಲ್ಲೆಯ ನಂಜನಗೂಡು ವಿಶ್ವವಿಖ್ಯಾತ ಆಲಯಗಳಲ್ಲಿ ಒಂದು. ನಂಜನಗೂಡಲ್ಲಿರೋ ಶ್ರೀಕಂಠೇಶ್ವರನ ದರ್ಶನಕ್ಕೆ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಬರುತ್ತಾರೆ. ಇದೇ ನಂಜನಗೂಡಲ್ಲಿ ಶ್ರೀಕಂಠೇಶ್ವರ ದೇವಸ್ಥಾನದ ಸಮೀಪದಲ್ಲೇ ರಾಘವೇಂದ್ರ ಸ್ವಾಮಿಯ ಕಲ್ಲಿನ ವಿಗ್ರಹವಿರುವ ರಾಯರ ಮಠವನ್ನು ನೋಡಬಹುದು. ಯಾವುದೇ ದೇವಸ್ಥಾನ ಮಠದಲ್ಲೂ ರಾಯರ ವಿಗ್ರಹವಿಲ್ಲ. ಆದರೆ ಪ್ರಪಂಚದಲ್ಲಿ ಈ ಒಂದು ಆಲಯದಲ್ಲಿ ಮಾತ್ರ ರಾಘವೇಂದ್ರ ಸ್ವಾಮಿ ಕಲ್ಲಿನ ವಿಗ್ರಹ ಕಾಣುತ್ತೇವೆ. ಈ ವಿಗ್ರಹವನ್ನು ಯಾರೂ ಕೆತ್ತಿಲ್ಲವಂತೆ. ರಾಯರೇ ಕಾವೇರಿ ನದಿಯಲ್ಲಿ ಕಲ್ಲಿನ ವಿಗ್ರಹವಾಗಿ ಕಾಣಿಸಿಕೊಂಡರಂತೆ. ಮೂವರು ವ್ಯಕ್ತಿಗಳ ಮೂಲಕ ಈ ಕಲ್ಲಿನ ವಿಗ್ರಹ ನಂಜನಗೂಡಿನ ಮಠಕ್ಕೆ ತಲುಪಿದೆ. ಅಗಸ ಬ್ರಾಹ್ಮಣ ಹಾಗೂ ಸುಜ್ಞಾನೇಂದ್ರ ತೀರ್ಥರಿಗೆ ಕನಸಲ್ಲಿ ಬಂದ ರಾಯರು ತಮ್ಮ ವಿಗ್ರಹ ಮೂರ್ತಿ ಬಗ್ಗೆ ತಿಳಿಸಿದ್ದರಂತೆ. ಶ್ರೀ ಸುಜ್ಞಾನೇಂದ್ರ ತೀರ್ಥರು ರಾಯರನ್ನು ದರ್ಶಿಸಿಕೊಳ್ಳಲು ಮಂತ್ರಾಲಯಕ್ಕೆ ಹೋಗಲು ಪರಿತಪಿಸುತ್ತಿದ್ದರಂತೆ. ಆಗ ರಾಯರೇ ಕನಸಲ್ಲಿ ಬಂದು ಕಲ್ಲಿನ ಮೂರ್ತಿಯಾಗಿ ಇಲ್ಲೇ ನೆಲೆಸುತ್ತೇನೆ ಎಂದು ಹೇಳಿದರಂತೆ.
ಕಾವೇರಿ ನದಿಯ ತಟದಲ್ಲಿ ಅಗಸನು ಬಟ್ಟೆ ಒಗೆಯುವಾಗ ಕಲ್ಲಿನಿಂದ ಓಂಕಾರ ಶಬ್ದ ಕೇಳಿ ಬಂದಿತ್ತಂತೆ. ಆಗ ಕಲ್ಲಿನಿಂದ ಬಂದ ಅಶರೀರವಾಣಿ ಅಗಸನಿಗೆ, ಈ ಬಂಡೆಯಲ್ಲಿ ನಾನು ಇದ್ದೇನೆ, ನನ್ನನ್ನು ಕೇಳಿ ಬರುವ ಒಬ್ಬ ಬ್ರಾಹ್ಮಣನಿಗೆ ಈ ಕಲ್ಲನ್ನು ನೀಡಬೇಕೆಂದು ಗುರುರಾಯರು ಸೂಚಿಸಿದ್ದರಂತೆ. ಅದೇ ರೀತಿ ಒಬ್ಬ ಬ್ರಾಹ್ಮಣ ವ್ಯಕ್ತಿ ಕನಸಲ್ಲಿ ರಾಯರು ಬಂದು ಇಂತಹ ಜಾಗದಲ್ಲೇ ಕಲ್ಲಿನ ರೂಪದಲ್ಲಿ ನಾನಿದ್ದೇನೆ ಎಂದು ಅದನ್ನು ತೆಗೆದುಕೊಂಡು ಬಂದು ಮಠಕ್ಕೆ ತಲುಪಿಸಲು ಸೂಚಿಸಿದ್ದರಂತೆ. ರಾಯರ ಮಾತಿನಂತೆ ಬ್ರಾಹ್ಮಣ ನದಿ ತಟದ ಬಳಿ ಹೋಗಿ ಅಗಸನಿಂದ ರಾಯರ ಮೂರ್ತಿಯನ್ನು ಶ್ರೀ ಸುಜ್ಞಾನೇಂದ್ರ ತೀರ್ಥರಿಗೆ ನೀಡಿದರಂತೆ. ಆ ಸಮಯದಲ್ಲಿದ್ದ ಮೈಸೂರಿನ ರಾಜರು ಅಲ್ಲಿ ಮಠವನ್ನು ನಿರ್ಮಿಸಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿದರಂತೆ. ನೀವು ನಂಜನಗೂಡಿನ ಶ್ರೀ ಕಂಠೇಶ್ವರ ದರ್ಶನಕ್ಕೆ ಹೋದಾಗ ಅಲ್ಲಿ ಸಮೀಪದಲ್ಲಿರುವ ಶ್ರೀ ಗುರು ರಾಘವೇಂದ್ರ ಮಠಕ್ಕೆ ಹೋದರೆ ಅಲ್ಲಿ ರಾಯರ ವಿಗ್ರಹವನ್ನು ಕಾಣಬಹುದು. ಇಲ್ಲಿ ಮಾತ್ರ ಜಗತ್ತಿನ ಏಕೈಕ ರಾಯರ ವಿಗ್ರಹ ಇದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ತಪ್ಪದೇ ಶೇರ್ ಮಾಡಿ.